Suryakanta versus Chandrakanta.
Magical water bottle. ಒಂದೂರಲ್ಲಿ ಒಬ್ಬ ಮಾಂತ್ರಿಕ ಒಂದ್ ಕಾಡಲ್ಲಿ ಮರದ ಕೆಳಗಡೆ ಕುತ್ಕೊಂಡು ಘೋರ ತಪಸ್ಸು ಮಾಡ್ತಿದ್ದ. ಅವನ ಘೋರ ತಪಸ್ಸು ನೋಡಿ ಪಾರ್ವತಿ ದೇವಿ ಪ್ರತ್ಯಕ್ಷ ಆಗ್ತಾಳೆ. ಭಕ್ತನತ್ರ, ಭಕ್ತ ಹೇಳು, ಏನು ನಿನ್ ಕೋರಿಕೆ? ತಾಯಿ, ನನಗೆ ಸಾವೇ ಬರಬಾರ್ದು, ನನಗೆ ಯಾವಾಗ್ಲೂ ವಯಸ್ಸೇ ಆಗ್ಬಾರ್ದು. ಅದು ಸೃಷ್ಟಿ ವಿರುದ್ಧ ಮಗನೇ, ಅದು ನಾನು ಕೊಡಕ್ಕಾಗಲ್ಲ. ಅದನ್ ಬಿಟ್ಟು ಬೇರೆ ಏನಾದ್ರೂ ಬೇಡ್ಕೋ. ಈ ಸೃಷ್ಟಿಗೆ ಮೂಲ ನೀವು, ನಿಮ್ ಕೈಲಾಗ್ದೇ ಇರೋದೇನಿದೆ ತಾಯಿ? ನೀವೇನಾದ್ರೂ ನನಗೆ ಆ ವರ ನೀಡಿಲ್ಲ ಅಂದ್ರೆ ನನಗೆ ಈ ಜೀವನನೇ ಬೇಡ ತಾಯಿ. ಮುದುಕನಾಗಿ ಬಲಹೀನತೆಯಿಂದ ನಾನು ಬದುಕಕ್ಕಾಗಲ್ಲ, ನನ್ನ ನಾನೇ ಆಹುತಿ ಮಾಡ್ಕೋತೀನಿ. ಇರು ಭಕ್ತ, ಆವೇಶ ಪಡಬೇಡ. ತಗೋ, ಇದು ಮ್ಯಾಜಿಕಲ್ ವಾಟರ್ ಬಾಟಲ್. ಇದರಿಂದ ನೀನು ಏನು ಕೇಳಿದ್ರೂ ಸಿಗುತ್ತೆ. ಈ ಬಾಟ್ಲಿಂದ ದಿನ ನೀನು ಯಾವುದಾದ್ರೂ ಒಂದು ದ್ರವ್ಯ ಕುಡಿಲೇಬೇಕು. ಆಗ ನಿನಗೆ ಅಲ್ಲೇ ನಿನ್ನ ಆಯುಷು ನಿಂತೋಗತ್ತೆ. ಇನ್ಮೇಲೆ ಜೀವನದಲ್ಲಿ ನೀನು ಮುದುಕ ಆಗಲ್ಲ. ಆಯ್ತಾ ಅಪ್ಪ, ಸಂತೋಷನಾ? ಹೇಳು ಭಕ್ತ. ಬಳ ದೇವಿ ಬಳ, ಇನ್ಮೇಲೆ ನನ್ನನ್ನು ಯಾರು ನಿಲ್ಸಕ್ಕಾಗಲ್ಲ. ನಾನೊಬ್ಬ ಅಮರ, ಲೋಕ ಪೂರ್ತಿ ನನ್ನ ದಾಸೋಹ. ಹಂಗಂತ ಸಂತೋಷದಿಂದ ಕಿರ್ಚ್ತಾನೆ. ಅದನ್ನ ನೋಡಿದ ದೇವಿ ಮನ್ಸಲ್ಲಿ, ನಿನ್ನಂತ ಮೂರ್ಖರು ಎಷ್ಟೋ ಜನ ಬಂದ್ರು, ಅವರೆಲ್ಲಾನೂ ತೀರ್ಕೊಂಡ್ರು, ನೀನ್ ಎಷ್ಟಿದಕ್ ಲೆಕ್ಕ, ನೀನು ಒಂದಿನ ಬಲಿ ಆಗ್ತೀಯ ಹಂಗಂತ ಮನ್ಸಲ್ಲಿ ಅನ್ಕೊಂಡು ಮಾಯ ಆಗ್ತಾಳೆ. ಸ್ವಲ್ಪತ್ತಾದ್ಮೇಲೆ ಅದೇ ಕಾಡ್ಗೆ ಚಂದ್ರಕಾಂತ ಬರ್ತಾಳೆ. ಕಾಡೆಲ್ಲ ಸುತ್ತಿ ಸುತ್ತಿ ತುಂಬಾ ಟಯರ್ಡ್ ಆಗಿ, ಚಿಚಿ, ಆ ಮುದುಕಿ ಯಾರು ನನ್ಗೆ ಹೊಸ ರಕದ ಹಣ್ಣು ರುಚಿ ತೋರ್ಸೋದೇನು, ಅಯ್ಯೋ ಅದು ನನ್ಗೆ ಚೆನ್ನಾಗಿ ಇಷ್ಟ ಆಗೋದೇನು, ಅದು ಎಲ್ಲಿ ಸಿಗುತ್ತೆ ಅಂತ ಕೇಳಿ ಅದು ಇಲ್ಲೇ ಸಿಗುತ್ತೆ ಅಂತ ನಾನು ಮುಂದೆ ಹಿಂದೆ ಯೋಚನೆ ಮಾಡಿದೆ. ಹುಚ್ಚಿ ಥರ ಕಾಡಿಗೆ ಓಡೋಡ್ತಾ ಬರೋದೇನು, ಇಷ್ಟು ದೂರ ನಡೆಯೋದೇನು, ಎಲ್ಲ ನನ್ನ ಕರ್ಮ. ದೇವ್ರೆ, ನಡೆದು ನಡೆದು ತುಂಬ ಟಯರ್ಡ್ ಆಗ್ತಿದೆ, ನೀರು ಕುಡಿಬೇಕನ್ಸ್ತಿದೆ, ಎಲ್ಲಾದ್ರೂ ನೀರಿದ್ರೆ ತೋರ್ಸಪ್ಪ ಹಂಗಂತ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಅದೇ ಸಮಯಕ್ಕೆ ಆ ಮಾಂತ್ರಿಕ ಆ ನಗು ನೋಡಿ ಚಂದ್ರಕಾಂತ ಏನಂತ ನೋಡ್ತಾಳೆ. ಮಾಂತ್ರಿಕ ಮ್ಯಾಜಿಕಲ್ ಬಾಟ್ಲಿಂದ ಮದ್ಯಪಾನ ಕುಡಿತಾ ಇರ್ತಾನೆ. ಅದನ್ನ ನೋಡಿ ಚಂದ್ರಕಾಂತ ಶಾಕ್ ಆಗ್ತಾಳೆ. ಆಗ ಅದನ್ ಕುಡಿದ ಮಾಂತ್ರಿಕ ಅವನಷ್ಟ್ಗವನೇ ಸಂತೋಷ ಪಡ್ತಾ, ಏನು ರುಚಿ, ಏನು ರುಚಿ! <laughs> ಈ ಮ್ಯಾಜಿಕಲ್ ಬಾಟ್ಲ್ ಮಹಿಮೆಯಿಂದ ಏನ್ ಬೇಕಾದ್ರೂ ನಾನು ಕುಡಿಬೋದು. ನಾನ್ ಕೋರಿದ್ದೆಲ್ಲ ಸಿಗುತ್ತೆ ಹಂಗಂತ ಅನ್ಕೋತಾ ಕುಡಿತಾ ಇರ್ತಾನೆ. ಅದನ್ ನೋಡಿ ಚಂದ್ರಕಾಂತಾಗೆ ವಿಷಯ ಎಲ್ಲ ಅರ್ಥ ಆಗುತ್ತೆ. ಅವಳಷ್ಟ್ಗವಳೆ, ಅಮ್ಮ, ಹಾಗಾದ್ರೆ ಇದು ಮ್ಯಾಜಿಕಲ್ ವಾಟರ್ ಬಾಟ್ಲಾ? ಹೈ, ಹಾಗಾದ್ರೆ ನಾವು ಕೋರ್ಕೊಂಡಿದ್ದೆಲ್ಲ ಎಷ್ಟು ಬೇಕೋ ಅಷ್ಟು ಕೊಡುತ್ತೆ. ಇದನ್ನ ಹೆಂಗಾದ್ರೂ ನನ್ ಸ್ವಂತ ಮಾಡ್ಕೊಂಡ್ರೆ ಇನ್ಮೇಲೆ ದುಡ್ಡೇ ದುಡ್ಡು ಹಂಗಂತ ಮನ್ಸಲ್ಲಿ ಅನ್ಕೊಂಡು ಖುಷಿ ಪಡ್ತಾ ಇರ್ತಾಳೆ. ಆ ಮಾಂತ್ರಿಕ ಮದ್ಯಪಾನ ಕುಡ್ದು ಕುಡ್ದು ಮತ್ತಿಂದ ನಿದ್ದೆ ಮಾಡ್ತಿದ್ದ. ಅದೇ ಸರಿಯಾದ ಸಮಯ ಅನ್ಕೊಂಡು ಚಂದ್ರಕಾಂತ ಮ್ಯಾಜಿಕಲ್ ಬಾಟಲ್ನ ತಗೊಂಡು ಮನೆಗ್ ಬರ್ತಾಳೆ. ಮನೆಗ್ ಬಂದ್ಮೇಲೆ ಆ ಮ್ಯಾಜಿಕಲ್ ಬಾಟ್ಲಿಂದ ಬೆಳಗ್ಗೆನೆ ಎಲ್ಲಾರ್ಗೂ ಹಾಲಾಗ್ತಾ ಇದ್ಲು. ಮಧ್ಯಾಹ್ನ ಜ್ಯೂಸ್ ಮಾರ್ತಿದ್ಲು, ಇನ್ನ ರಾತ್ರಿ ಮೊಸರು ಮಾರ್ತಿದ್ಲು. ಹೀಗೆ ಅವಳು ಚೆನ್ನಾಗ್ ಸಂಪಾದನೆ ಮಾಡ್ತಿದ್ಲು. ಒಂದಿನ ಸೂರ್ಯಕಾಂತ ಚಂದ್ರಕಾಂತ ಎಮ್ಮೆ ಹಾಲು ಮಾರೋದ್ ನೋಡಿ ಚಂದ್ರಕಾಂತ ಮಾತ್ರ, ಲೇ, ನಮ್ಮ ಹತ್ರ ಎಮ್ಮೆನೇ ಇಲ್ಲ ಅಲ್ವಾ? ಹಾಗಾರೆ ನಿನ್ಗೆ ಹಾಲು ಎಲ್ಲಿಂದ ಸಿಗುತ್ತೆ? ಆಹಾ ಅತ್ತಿಯಮ್ಮ, ಯಾರತ್ರ ತುಂಬಾ ಜಾಸ್ತಿ ಹಾಲಿದ್ಯೋ ಅವ್ರ ಹತ್ರ ತಗೊಂಡ್ ಬಂದು ನಾನು ನಮ್ಮೂರಲ್ಲಿ ಮಾರ್ತಿದ್ದೀನತ್ತೆ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಈ ಸಲ ಈ ಜನನ ಏನೂ ಮೋಸ ಮಾಡ್ತಿಲ್ಲ. ಏನೋನೆ, ನೀನ್ ನಿಜಾತಿಯಾಗಿ ಕೆಲ್ಸ ಮಾಡ್ತಿದ್ಯಾ ಅಂದ್ರೆ ನನ್ ಕೈಲ್ ನಂಬಕ್ಕಾಗ್ತಿಲ್ಲ. ಛೀ, ನೀವ್ಯಾವಾಗ್ಲೂ ಹಿಂಗೆ ಅತ್ತಿಯಮ್ಮ, ಹೋಗಿ ಹಂಗಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಮ್ಯಾಜಿಕ್ ಬಾಟ್ಲ್ ಕಳ್ದೋಯ್ತು ಅಂತ ತಿಳ್ಕೊಂಡಿದ್ದ ಮಾಂತ್ರಿಕ ಅದನ್ನು ಹುಡುಕ್ತಾ ಊರೆಲ್ಲ ತಿರುಗ್ತಿದ್ದ. ಹಾಗೆ ಊರೆಲ್ಲ ಸುತ್ತಾಡ್ಕೊಂಡ್ ಬಂದ್ಮೇಲೆ ಚಂದ್ರಕಾಂತ ಮ್ಯಾಜಿಕ್ ಬಾಟಲ್ ಸಹಾಯದಿಂದ ಎಲ್ಲಾರ್ಗೂ ಎಮ್ಮೆ ಹಾಲು ಉಯ್ಯೋದನ್ನ ಅವನ್ ಬಂದ್ ನೋಡ್ಬಿಡ್ತಾನೆ. ಚಂದ್ರಕಾಂತ ಹತ್ರ ಹೋಗಿ, ಏ ಹುಡುಗಿ, ನೀನೇ ಅಲ್ವಾ ನಾನು ನಿದ್ದೆ ಮಾಡ್ತಿದ್ದಾಗ ನನ್ನ ಮ್ಯಾಜಿಕಲ್ ಬಾಟಲ್ನ ಕಳ್ತನ ಮಾಡ್ಕೊಂಡ್ ಬಂದಿದ್ದು? ನಿನ್ನನ್ ಸುಮ್ನೆ ಬಿಡಲ್ಲ ಹಂಗಂತ ಕೋಪದಿಂದ ಹೇಳ್ತಾ ಚಂದ್ರಕಾಂತಗೆ ತುಂಬಾ ಭಯ ಆಗುತ್ತೆ. ಚಂದ್ರಕಾಂತ ತುಂಬಾನೇ ಭಯದಿಂದ ಆ ಸ್ವಾಮೀಜಿ ಹತ್ರ ಹೀಗೆ ಹೇಳ್ತಾಳೆ, ಸ್ವಾಮಿ, ನನಗ್ ಕ್ಷಮಿಸಿ ಸ್ವಾಮಿ, ಏನೋ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಆಸೆ ಪಟ್ಟೆ ಅಷ್ಟೇ ಸ್ವಾಮಿ, ನನ್ಗೇನು ಗೊತ್ತಿಲ್ಲ, ಬಿಟ್ಬಿಡಿ. ನಿನ್ನಿಂದ ನನ್ಗೆ 2 ದಿನದ ವಯಸ್ಸು ಹಾಳಾಯ್ತು, ನಿನ್ನನ್ ಸುಮ್ನೆ ಬಿಡಲ್ಲ, ಕಾಳಿ ಮಾತಾಗೆ ಬಲಿ ಕೊಡ್ತೀನಿ. ಅದನ್ ಕೇಳ್ಸ್ಕೊಂಡಿದ್ ಚಂದ್ರಕಾಂತ, ಅತ್ತಿಯಮ್ಮ, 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 ಕಾಪಾಡಿ ಅತ್ತಿಯಮ್ಮ, ಬನ್ನಿ.
ಆಗ ಸೂರ್ಯಕಾಂತ ಅಳಗ್ ಬರ್ತಾಳೆ. ನಡ್ದಿದ್ದೆಲ್ಲ ಅವಳಿಗೆ ಅರ್ಥ ಆಗುತ್ತೆ. ಏನು ನೀನ್ ಬಲಿ ಕೊಡೋದು? ನಿನ್ನೆ ಬೋನಾಲ ಜಾತ್ರೆ ಕರ್ಕೊಂಡೋಗ್ತೀನಿ ಭದ್ರ ಮಗನೇ ಹಂಗಂತ ಅಂತಾಳೆ. ಮಾಂತ್ರಿಕ ಕೋಪದಿಂದ ಅವನ್ ಶಕ್ತಿ ಪೂರ್ತಿ ಸೂರ್ಯಕಾಂತ ಮೇಲೆ ಪ್ರಯೋಗ ಮಾಡ್ತಾನೆ. ಆದ್ರೆ ಏನೂ ಉಪಯೋಗನೇ ಇಲ್ಲ. ಸೂರ್ಯಕಾಂತಗೆ ಕೋಪ ಹೆಚ್ಚಾಗುತ್ತೆ. ಆ ಕೋಪದಿಂದ ಅವಳು ತುಂಬಾ ದೊಡ್ಡದಾಗ್ತಾಳೆ. ಆ ಮಾಂತ್ರಿಕನ್ನ ಅವ್ರ ಕೈಯಲ್ಲಿ ಎತ್ಕೊಂಡು ಅವಳ ಕಾಲ್ ಕೆಳಗಡೆ ಇಟ್ಕೊಂಡು ತುಳಿತಾಳೆ. ಆ ಮಾಂತ್ರಿಕನ್ಗೆ ಉಸಿರಾಡಕ್ಕಾಗ್ದೆ ದುರ್ಗಾ ಮಾತೆನ ಕೋರ್ಕೋತಾನೆ. ಅದರಿಂದ ದುರ್ಗಾ ಮಾತಾ ಪ್ರತ್ಯಕ್ಷ ಆಗ್ತಾಳೆ. ದುರ್ಗಾ ಮಾತನ್ ನೋಡಿದ ಸೂರ್ಯಕಾಂತ ಶಾಂತಿ ಆಗ್ತಾಳೆ. ಆಗ ದುರ್ಗಾದೇವಿ, ಸೂರ್ಯಕಾಂತಂ, ನಿನ್ನಿಂದಾನೇ ಈ ಮಾಂತ್ರಿಕ ನಾಶ ಆಗಬಲ್ಲ. ಅದನ್ ತಿಳಿದು ನಾನೇ ನಿನ್ ಸೊಸೆನ ಕಾಡಕ್ ಕಳ್ಸಿದ್ದು. ಇದೆಲ್ಲ ನಡೆಯೋ ಥರ ಮಾಡ್ದೆ. ಆ ಮಾತು ಕೇಳಿದ ಸೂರ್ಯಕಾಂತ, ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ, ನೋಡು ನೋಡು, ಇನ್ಮೇಲೆ ಆದ್ರೂ ಈ ಲೋಕನೇ ಆಳ್ತೀನಿ ಅನ್ನೋ ವಿಷಯ ಬಿಟ್ಟು ಚೆನ್ನಾಗಿ ಬದುಕೋದು ಕಲ್ತ್ಕೋ ಹಂಗಂತಾಳೆ. ಆ ಮಾತು ಕೇಳಿದ ಮಾಂತ್ರಿಕ ಅವನ್ ಮಾಡಿದ ತಪ್ಪು ತಿಳ್ಕೊತಾನೆ. ದುರ್ಗಾದೇವಿನ ಬೇಡ್ಕೋತಾ ಅವ್ರ ಕಾಲ್ ಹತ್ರನೇ ಹೂವಿನ ಥರ ಬಿದ್ದಿರ್ತಾನೆ. ಹಾಗೆ ಯಾವಾಗ್ಲೂ ಅತಿ ಆಸೆಗೆ ಹೋಗೋ ಚಂದ್ರಕಾಂತ ಈ ಸಲ ಮಾತ್ರ ಲೋಕ ಕಲ್ಯಾಣ ಆಗೋ ಥರ ನೋಡಿದ್ಲು. ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಹತ್ರ ಮ್ಯಾಜಿಕಲ್ ಬಾಟಲ್ ಇದ್ರೆ ಏನ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡ್ತಾನೆ ಇರಿ Chacha TV.